ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರಿಗೆ ಹೆಜ್ಜೆ ಹೆಜ್ಜೆಗೂ ಅಗ್ನಿ ಪರೀಕ್ಷೆ. ದಂಡನಾಯಕನ ಸಾವು ಏನದಲ್ರಿ, ಭಾಳ ಅಸಹ್ಯವಾದಂತಹ ಒಂದು ಸಾವು ನಮ್ಮ ಶಿವಾಜಿ ಮಹಾರಾಜರು. ಮಹಾನ್ ಪರಾಕ್ರಮಿ ಬಾಜಿ ಪ್ರಭು ದೇಶಪಾಂಡೆ ಒಂದು ಸರ್ತಿ ಡಿಸೈಡ್ ಮಾಡಿದ ಮೇಲೆ ಅದೆಂಥ ಬ್ರಹ್ಮಲಿಖಿತ ಇದ್ರೂ ಅದು ಚೇಂಜ್ ಆಗಲಿಕ್ಕೆ ಬೇಕು. ಸ್ವರಾಜ್ಯದ ಒಳಗಡೆ ಬಂದು ಏನು ತಮ್ಮ ಅಟ್ಟಹಾಸ ಮೆರ್ಲಿಕತ್ತಾರಲ್ಲ ಈ ಸಿದ್ದಿ ಜವಾರ ಮತ್ತು ಶಹಿಸ್ತೆ ಖಾನ್ಗ ನಾವು ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿರ್ತಾರಲ್ಲ. ಸಂಧಿ ಅಲ್ದ ಕಾಫಿರ ಶಿವಾಜಿಗೆ ಬೇರೆ ದಾರಿ ಯಾವುದರೇ ಅದ ಏನು? ಶರಣಾಗತಿ ಅಲ್ದ ಶಿವಾಜಿಗೆ ಮತ್ತೆ ಯಾವುದರ ಬೇರೆ ದಾರಿ ಅದ ಏನು ಅಂತ ಸಿದ್ದಿ ಜವರ ಒಂದು ಸರ್ತಿ ತನ್ನನ್ನೇ ತಾನು ಪ್ರಶ್ನೆ ಮಾಡ್ಕೋತಾನೆ ರೀ. ಅವ ವಿಚಾರ ಮಾಡ್ತಾನ, ನಾಳೆ ಶಿವಾಜಿ ನನಗೆ ಬಂದು ಶರಣಾಗಲಿಕ್ಕೆ ಬೇಕು, ಬೇರೆ ಆಪ್ಷನ್ ಇಲ್ಲ ಶಿವಾಜಿಗೆ. ಏನು ಆಪ್ಷನ್ ಅದ? ಎಲ್ಲ ಕಡೆಯಿಂದ ನಂದು ಟೈಟ್ ಸೆಕ್ಯೂರಿಟಿ ಅದ. ಇನ್ ಕೇಸ್ ನಾಳೆ ಬಂದು ಅವ ನನಗೆ ಶರಣಾಗತ ಆಗಲಿಲ್ಲ ಅಂದ್ರೆ ಮುಂದೆ ಒಂದು ದಿವಸ ಅವ ಬಂದು ನನಗೆ ಶರಣಾಗಲಿಕ್ಕೇ ಬೇಕು. ಅವ ನಾಳೆ ಬಂದು ಶರಣಾಗಲಿಲ್ಲ ಅಂದ್ರೆ ನನಗೇನು ನಷ್ಟ ಇಲ್ಲ ಅಂತ ಎಲ್ಲ ಆ್ಯಂಗಲಿಂದ ವಿಚಾರ ಮಾಡಿ ಆಮೇಲೆ ಅವನು ಶಿವಾಜಿ ಮಹಾರಾಜರ ಭೇಟಿಗೆ ಒಪ್ಪಿಗೆಯನ್ನು ಕೊಡ್ತಾನೆ. ಯಾರು? ಸಿದ್ದಿಜವರು. ಈ ನಮ್ಮ ಶಿವಾಜಿ ಮಹಾರಾಜರು ನಾಳೆ ಬಂದು ತಮ್ಮ ದಂಡನಾಯಕ ಯಾರು ಸಿದ್ದಿ ಜವಾರ್ನನ್ನು ಮೀಟ್ ಮಾಡ್ಲಿಕ್ಕತ್ತಾನ, ಶರಣಾಗತಿಗೆ ಬರ್ಲಿಕ್ಕತ್ತಾರ, ಸಂಧಿಗೆ ಬರ್ಲಿಕ್ಕತ್ತಾರ ಅನ್ನೋ ಸುದ್ದಿ ಬಿಜಾಪುರದ ಸೈನಿಕರಿಗೆ, ಅಂದ್ರೆ ಎಲ್ಲರೂ ಒಬ್ಬರ ಬಾಯಿಂದ ಒಬ್ರಿಗೆ ಎಲ್ರಿಗೂ ಆ ಸುದ್ದಿ ಹರಡಿ ಬಿಡ್ತದೆ. ಅಂದ್ರೆ ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರ ಪತ್ರ ಮಾಡಬೇಕಾದ ಕೆಲಸನ ಮಾಡಿ ಮುಗಿಸ್ತದೆ. ಏನು ಆ ಪತ್ರದ ಒಂದು ಒಳಮರ್ಮ? ಯಾವುದೇ ಶರಣಾಗತಿ ಸಂಧಿಗೆ ನಮ್ಮ ಶಿವಾಜಿ ಮಹಾರಾಜರ ಪತ್ರ ಕಳಿಸಿರಂಗಿಲ್ಲ ರೀ. ಒಂದು ಮಾಸ್ಟರ್ ಪ್ಲ್ಯಾನ್ ಇರ್ತದೆ ಅವ್ರದ್ದು. ಏನಂತ ಹೇಳ್ತೀನಿ ನೋಡ್ರಿ. ಈ ಕಡೆ ಯಾರೋ ನಮ್ಮ ಗೋಪಿನಾಥ್ ಪಂತರು ಕೋಟೆ ಹತ್ತಿ ಬರ್ತಾರ. ಬಂದು ನಮ್ಮ ಶಿವಾಜಿ ಮಹಾರಾಜರಿಗೆ ಹೇಳ್ತಾರೆ, ಏನಪ್ಪ ಅಂತಂದ್ರೆ ನಾಳೆ ನಿಮ್ಮನ್ನು ಭೇಟಿ ಆಗಲಿಕ್ಕೆ ಸಿದ್ದಿ ಜವರ ಒಪ್ಕೊಂಡಾನ ಅಂದು ಕೂಡಲೇ ನಮ್ಮ ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ, ಇಮಿಡಿಯೇಟು ಪ್ರಮುಖ ಸರ್ದಾರರು ಈ ತ್ರಯಂಬಕ ಪಂತರು ಮತ್ತು ಯಾರು ಬಾಜಿ ಪ್ರಭು ಇಂಥವರೆಲ್ಲ ಒಂದಿಷ್ಟು ಪ್ರಮುಖ ಸರ್ದಾರಗಳನ್ನ ಕರೆದು ಸಭೆ ಮಾಡ್ತಾರೆ.
ಹೇಳ್ತಾರೆ ಅವಾಗ ಏನಪ್ಪ ಅಂತಂದ್ರೆ, ನಾಳೆ ನಾನು ಬಂದು ಶರಣಾಗ್ತೀನಿ ಅಂತ ತಿಳ್ಕೊಂಡ ಈ ಸಿದ್ದಿ ಜೌಹರ್ನ ಸೈನಿಕರು ಮೈ ಮರಿತಾರೆ. ಸೊ ಆಟೋಮೆಟಿಕ್ಕು ಏನಾಗ್ತದೆ, ಈ ಸೆಕ್ಯೂರಿಟಿ ಸಡ್ಲಾಗ್ತದೆ. ಅವಾಗ ನಾವು ಆರಾಮಾಗಿ ತಪ್ಸ್ಕೋಬೇಕು. ಅದಕ್ಕೆ ಇವತ್ತು ರಾತ್ರಿನೇ ನಾವು ಇಲ್ಲಿಂದ ತಪ್ಸ್ಕೊಂಡು ಹೋಗೋಣ ಅಂತ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ. ಈಗ ಗೊತ್ತಾತಲ್ರಿ, ಆ ಪತ್ರನ ಯಾವುದೇ ಸಂಧಿ ಅಥವಾ ಹೋಗಿ ಶರಣಾಗತಿಗೆ ಕೊಟ್ಟಿರಂಗಿಲ್ಲ ನಮ್ಮ ಶಿವಾಜಿ ಮಹಾರಾಜರು. ಅವ್ರದ್ದೊಂದು ಮಾಸ್ಟರ್ ಪ್ಲಾನ್ ಏನಪ್ಪ ಅಂತಂದ್ರೆ, ನಾಳೆ ಬಂದು ನಾನು ಭೇಟಿ ಆಗ್ತೀನಿ ಅಂದಾಗ ಪಾಪ ಈ ಎಷ್ಟು ಈ ಬಯಲು ಸೀಮೆಯಲ್ಲಿ ಇರ್ತಕ್ಕಂಥ ಸೈನಿಕರವರೆಲ್ಲ ಈ ಬೆಟ್ಟ ಗುಡ್ಡ ಈ ಮಳಿ, ಆಷಾಢದ ಮಳಿ ಬೇರೆ, ಅದು ಸಾಕಾಗಿ ಹೋಗ್ಬಿಟ್ಟಿರ್ತವೆ ಅವಕ್ಕೆ. ಒಂದೇ ಒಂದು ಆಶಾಕಿರಣ, ನಾಳೆ ಬಂದು ಬೆಟ್ಟ ಹಾಕ್ತಾರೆ ಬಿಡೋ ಮರ, ಇನ್ನೇನು ಆರಾಮಾಗಿ ಇರೋಣ, ಸಡ್ಲಾಗ್ತದೆ ಸೆಕ್ಯೂರಿಟಿ, ಅವಾಗ ನಾವು ತಪ್ಸ್ಕೋಬಹುದು ಅನ್ನೋ ಒಂದು ಒಳಮರ್ಮ ಆ ಪ್ಲ್ಯಾನ್. ಅದಕ್ಕೆ ಗಂಗಾಧರ ಪಂತ್ರ ಕೈಯೊಳಗೆ ಪತ್ರ ಕೊಟ್ಟು ಸಿದ್ದಿಜವರ್ಗೆ ಹೋಗಿ ಹೇಳ್ರಿ ನೀವು, ನಾನು ಬಂದು ಶರಣಾಗ್ತೀನಿ, ನನ್ನಲ್ಲಿರೋ ಕೋಟೆ ಕೊತ್ತಗಳನ್ನ ಅವ್ನಿಗೆ ಕೊಡ್ತೀನಿ ಅಂತ ಹೇಳ್ರಿ ನೀವು ಅಂತ ಹೇಳಿ ಕಳಿಸಿರ್ತಾರೆ. ಸೊ ಡಿಸೈಡ್ ಮಾಡಿಬಿಡ್ತಾರೆ ಇವತ್ತು ರಾತ್ರಿ ಹೋಗುವುದು ಅಂತ ಡಿಸೈಡ್ ಆಗ್ತದೆ. ಮತ್ತು ಕೋಟೆ ಒಳಗಡೆ ಇವರಿಗೆ ಎಷ್ಟೊಂದು 5,000 ಸೈನಿಕರು ಇರ್ತಾರೆ, ಮಾವಳಿ ಸೈನಿಕರು. ಸೊ ಅದರಲ್ಲಿ ಒಂದಷ್ಟು ಸೈನಿಕರು ಸರ್ದಾರಗಳನ್ನು ಅವ್ರ ಜೊತೆ ಹೊರಡೋದು ಅಂತ ಆಯ್ಕೆ ಮಾಡ್ಕೋತಾರೆ. ಮತ್ತು ಮಹಾನ್ ಪರಾಕ್ರಮಿ ಬಾಜಿ ಪ್ರಭು ದೇಶಪಾಂಡೆನು ಅವ್ರ ಜೋಡಿ ಹೋಗುವುದು ಅಂತ ಡಿಸೈಡು ಆಗ್ತದೆ. ಆಯ್ತಪ್ಪ, ಹೆಂಗೂ ಇವತ್ತು ರಾತ್ರಿ ತಪ್ಸ್ಕೊಳ್ಳೋದು ಅಂತ ಡಿಸೈಡ್ ಮಾಡಿ ಆಯಿತು. ಬಟ್ ಎಲ್ಲಿಗೆ ಹೋಗಬೇಕು, ದಾರಿ ಎಲ್ಲಿದೆ ಈಗ? ಈ ಪನ್ನಾಳಗಡದ ಕೋಟೆಗೆ ಸಮೀಪ ಇರತಕ್ಕಂಥದ್ದು ಯಾವುದು? ವಿಶಾಲ್ಗಡ. ಅದು ನಮ್ಮ ಶಿವಾಜಿ ಮಹಾರಾಜರದ್ದು ವಿಶಾಲ್ಗಡ, ಅದೇ ಸಮೀಪ, ಅಲ್ಲಿಗೆ ಹೋಗ್ಬೇಕು. ಬಟ್ ಈ ಸಿದ್ದಿಜವರ ಅಲ್ಲಿ ಸೆಕ್ಯೂರಿಟಿ ಯಾರು? ಯಶವಂತರಾವ ಮತ್ತು ಸೂರ್ಯಾಜಿರಾವ್. ಯಶವಂತರಾವ ಮತ್ತು ಸೂರ್ಯಾಜಿರಾವ ಎಂಬ ಇಬ್ಬರು ಸರ್ದಾರಗಳನ್ನ ಅಲ್ಲಿ ನೇಮಿಸ್ಬಿಟ್ಟಿರ್ತಾನ ನಾವು. ಯಾಕಂದ್ರೆ ಅಲ್ಲಿಂದ ಏನೂ ಹೆಲ್ಪ್ ಬರಬಾರ್ದಲ್ರಿ, ವಿಶಾಲ್ಗಡದಿಂದನೂ ಪನ್ನಾಳಗಡ ಕೋಟೆಗೆ ಶಿವಾಜಿ ಮಹಾರಾಜ ಏನೂ ಬರಬಾರ್ದು ಅಂತ ಅಲ್ಲಿನೂ ಅವ್ರನ್ನ ನೇಮಿಸ್ಬಿಟ್ಟಿರ್ತಾನೆ. ನೋಡ್ರಿ, ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರಿಗೆ ಹೆಜ್ಜೆ ಹೆಜ್ಜೆಗೂ ಅಗ್ನಿ ಪರೀಕ್ಷೆ. ಒಂದು ವೇಳೆ ಇಲ್ಲಿ ಪನ್ನಾಳಗಡ ಕೋಟೆಯಿಂದ ತಪ್ಪಿಸ್ಕೊಂಡು ಹೋದ್ರು ಅನ್ಕೋರಿ, ಮುಂದೆ ವಿಶಾಲ್ಗಡಕ್ಕೆ ಹೋಗ್ಬೇಕಂತಂದ್ರೆ ಅಲ್ಲಿ ಈ ಸೂರ್ಯಾಜಿರಾವ ಮತ್ತು ಯಾರು ಯಶವಂತರಾವ್ ಇವರಿಬ್ಬರನ್ನ ಸೋಲಿಸಿ ಆ ಕೋಟೆ ಒಳಗೆ ಹೋಗ್ಬೇಕು. ಕೂತು ಪ್ರಮುಖ ಸರ್ದಾರರು ನಮ್ಮ ಶಿವಾಜಿ ಮಹಾರಾಜರೆಲ್ಲ ವಿಚಾರ ಮಾಡ್ತಾರೆ ಏನು ಮಾಡೋದು ಅಂತ. ಕಡೆಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ, ಆಗಿದ್ದಾಗಲಿ ನಾವು ವಿಶಾಲ್ಗಡಕ್ಕೆ ಹೋಗೋಣ, ಇವತ್ತು ರಾತ್ರಿ ತಪ್ಪಿಸ್ಕೊಳ್ಳೋದು ಫಿಕ್ಸ್, ಅದು ಹೋಗ್ಬಿಡೋದು, ವಿಶಾಲ್ಗಡಕ್ಕೆ ಹೋಗೋಣ, ಈ ಯಶವಂತರಾವ್ ಮತ್ತು ಯಾರು ಸೂರ್ಯಾಜಿರಾವ್ನ ಬಗ್ಗ ಬಡ್ದು ವಿಶಾಲ್ಗಡಕ್ಕೆ ಹೋಗೋಣ ಅಂತ ನಮ್ಮ ಶಿವಾಜಿ ಮಹಾರಾಜರು ದೃಢವಾಗಿ ಅಲ್ಲಿದ್ದವ್ರಿಗೆಲ್ಲ ಹೇಳ್ಬಿಡ್ತಾರೆ. ಇಂತಹ ಸಾಹಸ ನಮ್ಮ ಶಿವಾಜಿ ಮಹಾರಾಜರಲ್ದ ಇನ್ನು ಯಾರು ಮಾಡ್ಲಿಕ್ಕೆ ಸಾಧ್ಯ ಹೇಳ್ರಿ? ನೋಡ್ರಿ, ನಮ್ಮ ಶಿವಾಜಿ ಮಹಾರಾಜರು ಈ ರಾಷ್ಟ್ರ ನಿರ್ಮಾಣಕ್ಕೆ ಪಣ ತೊಟ್ಟು ನಿಂತಾಗ ಇಂತಹ ಸನ್ನಿವೇಶಗಳಿಗೆ ಅವ್ರು ಮಾನಸಿಕವಾಗಿ ಸಿದ್ಧರಾಗಿಬಿಟ್ಟಿರ್ತಾರೆ. ಆಲ್ರೆಡಿ ಅವ್ರು ಫಿಕ್ಸ್ಡು, ಎಂಥದೇ ಪರಿಸ್ಥಿತಿ ಬರಲಿ.
ಸೊ ದೃಢವಾಗಿ ಹೇಳಿ, ಇವತ್ತು ರಾತ್ರಿ ಹೋಗೋದು ಅಂತ ಹೇಳಿ ಅಲ್ಲಿದ್ದಂಥ ಪ್ರಮುಖ ಸರ್ದಾರರು ಸೈನಿಕರಿಗೆ ಅದೇನೇನು ಬೇಕು ರೆಡಿ ಮಾಡ್ಕೋರಿ ನೀವು ಅಂತ ಹೇಳಿ ನಮ್ಮ ಶಿವಾಜಿ ಮಹಾರಾಜರು ಸಭೆಯಿಂದ ಹೋಗ್ತಾರೆ. 1660 ಜುಲೈ 12ರ ತಾರೀಕು. ಈ ಕೋಟೆ ಒಳಗಿದ್ದವ್ರಿಗೆ ಎಷ್ಟು ಲಘು ಕತ್ಲಾಗ್ತದ ಅನ್ನೋ ಕಾತರ, ಕೋಟೆ ಕೆಳಗಿದ್ದವ್ರಿಗೆ ಈ ಎಷ್ಟು ಲಘು ರಾತ್ರಿ ಕಳೆದು ಬೆಳಗಾಗ್ತದೋ ಅನ್ನೋ ಒಂದು ಆಸೆ, ಕೋಟೆ ಮ್ಯಾಲಿದ್ದವ್ರಿಗೆ ಈ ಸಿದ್ದಿ ಜೌಹರ ಮತ್ತು ಅವನ ಸೈನಿಕರಿಗೆ ಎಷ್ಟು ಲಘುನೇ ನಾವು ಇದನ್ನು ಮಾಡ್ತೀವಿ, ಮಣ್ಣು ಮುಕ್ಕಿಸ್ತೀವಿ, ಒಂದು ಹೊಸ ಸಾಹಸ ಮಾಡಿ ಈ ಸಿದ್ದಿ ಜೌಹರ ಮತ್ತು ಅವನ ಯಾರೋ ಒಂದು ಸೈನಿಕರಿಗೆ, ಬಿಜಾಪುರದ ಸೈನಿಕರಿಗೆ ಒಂದು ಮಣ್ಣು ಮುಕ್ಕಿಸ್ತೀವಿ ಅನ್ನೋ ಒಂದು ಕಾತರ ಯಾರಿಗೆ? ಈ ಗಡದ ಮೇಲಿದ್ದವ್ರಿಗೆ. ಗಡದ ಕೆಳಗಿದ್ದವ್ರಿಗೆ ಎಷ್ಟು ಲಘುನೇ ರಾತ್ರಿ ಕಳೆದು ಬೆಳಕಾಗ್ತದ, ಶಿವಾಜಿ ಬಂದು ಶರಣಾಗ್ತಾನ, ನಮ್ಗೆ ಇಲ್ಲಿಂದ ಬಿಡುಗಡೆ ಸಿಗ್ತದ, ಈ ದಟ್ಟವಾದ ಕಾನೂನಿಂದ ನಮಗೆ ಬಿಡುಗಡೆ ಸಿಗ್ತದ, ನಾವು ಎಷ್ಟು ಲಘುನೇ ಬಿಜಾಪುರಕ್ಕೆ ಹೋಗ್ತೀವಿ ಅನ್ನೋ ಒಂದು ಅವ್ರಿಗೂ ಒಂದು ಆಸೆ ತುಡಿತ. ಸಂಜೆ ಆಗ್ತದ್ರಿ, ಸೂರ್ಯ ಪಶ್ಚಿಮ ದಿಕ್ಕಿನೊಳಗೆ ಕಣ್ಮರೆ ಆಗ್ತಾನ, ಸಾವಕಾಶ ಕತ್ಲು ಎಲ್ಲ ಕಡೆ ಹರಡಲಿಕ್ಕೆ ಶುರು ಆಗ್ತದೆ. ಎಲ್ಲ ತಯಾರಿ ಗಡದ ಒಳಗಡೆ ಸೂಕ್ಷ್ಮವಾಗಿ ಶುರು ಆಗ್ತದೆ. ಏನು ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರಲ್ಲ, ಅದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡು, ಪಲ್ಲಕ್ಕಿನೂ ರೆಡಿ ಮಾಡಿಕೊಂಡು, ನಮ್ಮ ಶಿವಾಜಿ ಮಹಾರಾಜರು ಹೊರಡಲಿಕ್ಕೆ ಒಂದು ಪಲ್ಲಕ್ಕಿನೂ ರೆಡಿ ಮಾಡಿಕೊಂಡು ಅವರ ಆಜ್ಞೆಗಾಗಿ ಎಲ್ಲರೂ ಕಾಯ್ಕೋತ ನಿಂತಿರ್ತಾರೆ. ಇನ್ನು ಈ ಮಹಾನ್ ಪರಾಕ್ರಮಿ ಬಾಜಿ ಪ್ರಭು ದೇಶಪಾಂಡೆ ಒಂದು ಡಿಸೈಡ್ ಮಾಡ್ಯಾಗ್ಯದ್ರಿ, ಒಂದು ನಿರ್ಧಾರ ಮಾಡ್ಯಾಗ್ಯದ್ರಿ. ಏನಪ್ಪ ಅಂತಂದ್ರೆ, ಶತಾಯ ಗತಾಯ ಏನೇ ಆಗಲಿ, ಇವತ್ತು ನನ್ನ ಜೀವ ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ಶಿವಾಜಿ ಮಹಾರಾಜರನ್ನ ನಾನು ವಿಶಾಲ್ಗಡಕ್ಕೆ ತಲುಪಿಸ್ಲಿಕ್ಕೇ ಬೇಕು ಅಂತ ನಮ್ಮ ಬಾಜಿ ಪ್ರಭು ದೇಶಪಾಂಡೆ ಡಿಸೈಡ್ ಮಾಡ್ಯಾಗ್ಯದ. ಈ ಮಹಾನ್ ಪರಾಕ್ರಮಿ ಬಾಜಿ ಪ್ರಭು ದೇಶಪಾಂಡೆ ಒಂದು ಸರ್ತಿ ಡಿಸೈಡ್ ಮಾಡಿದ ಮೇಲೆ ಅದೆಂಥ ಬ್ರಹ್ಮಲಿಖಿತ ಇದ್ರೂ ಅದು ಚೇಂಜ್ ಆಗಲಿಕ್ಕೆ ಬೇಕ್ರಿ. ಇನ್ನು ಈ ನಮ್ಮ ಶಿವಾಜಿ ಮಹಾರಾಜರ ಜೋಡಿ ಹೊಂಡಿರ್ತಕ್ಕಂತಹ ಮಾವಳೆಯ ಸೈನಿಕರು ತಾವಿರುವುದೇ, ತಮ್ಮ ತನು ಮನ ಇರುವುದೇ ಸ್ವರಾಜ್ಯಕ್ಕೆ ಮತ್ತು ನಮ್ಮ ಶಿವಾಜಿ ಮಹಾರಾಜರಿಗೆ ಅಂತ ಅವರು ಡಿಸೈಡ್ ಮಾಡ್ಯಾರ.
ನೋಡ್ರಿ, ಈ ಗಡದ ಒಳಗೆಲ್ಲ ಒಂದು ರೀತಿಯ ವಿಕ್ಷಿಪ್ತ ಮೌನ, ಎಲ್ಲರ ಎದೆ ಒಳಗೆ ಒಂದು ರೀತಿ ಅವ್ಯಕ್ತ ತಳಮಳ, ಮತ್ತು ಎಲ್ಲರ ಮನಸ್ಸಿನೊಳಗೂ ಒಂದೇ ಪ್ರಶ್ನೆ, ಏನಪ್ಪ ಅಂತಂದ್ರೆ ಸ್ವರಾಜ್ಯದ ಅಳಿವು ಉಳಿವಿನ ಪ್ರಶ್ನೆ. ಇನ್ನು ನಮ್ಮ ಶಿವಾಜಿ ಮಹಾರಾಜರು ತಾಯಿ ತುಳಜಾಭವಾನಿಯ ಧ್ಯಾನ ಮಾಡ್ತಾರೆ. ಎಂದಿನಂತೆ ಉಡುಗೆ ತೊಟ್ಟು ಶಿರಸ್ತ್ರಾಣವನ್ನು ಧರಿಸಿ ಅದ್ರ ಮೇಲೆ ಪೇಟ ಕಟ್ತಾರೆ. ಆ ತಾಯಿ ತುಳಜಾಭವಾನಿ ಕೊಟ್ಟಿರ್ತಕ್ಕಂಥ, ವರವಾಗಿ ಕೊಟ್ಟಿರ್ತಕ್ಕಂಥ ಖಡ್ಗವನ್ನು ತಗೊಂಡು ರಾಜಗಾಂಭೀರ್ಯದಿಂದ ಮಹಲ್ನಿಂದ ಹೊರಗಡೆ ಬರ್ತಾರೆ. ಆ ರಾಜಗಾಂಭೀರ್ಯವನ್ನು ನೋಡಿ ಅಲ್ಲಿರ್ತಕ್ಕಂಥ ಸೈನಿಕರು, ಸರ್ದಾರರಿಗೆ ಆ ಎದೆ ಒಳಗಡೆ ಆ ಧೈರ್ಯ ಒಂದು 100 ಪಟ್ಟು ಜಾಸ್ತಿ ಆಗ್ತದೆ. ಸಾಕ್ಷಾತ್ ಶ್ರೀರಾಮಚಂದ್ರ ಪ್ರಭುಗಳನ್ನೇ ಬಂದ್ಬಿಟ್ರನಪ್ಪ ಅನ್ನೋಂಗೆ ಈ ವಿಧರ್ಮೀಯರನ್ನ ಸಂಹಾರ ಮಾಡಲಿಕ್ಕೆ ಆ ಥರ ನಮ್ಮ ಶಿವಾಜಿ ಮಹಾರಾಜರ ಗಾಂಭೀರ್ಯ ಟಿವಿ ಇರ್ತದೆ. ಶಿವಾಜಿ ಮಹಾರಾಜರು ಅವರಿಗಾಗಿ ರೆಡಿ ಮಾಡಿರ್ತಕ್ಕಂತಹ ಪಲ್ಲಕ್ಕಿ ಹಂತಕ್ಕೆ ಬಂದು ನಿಂದಿರ್ತಾರೆ. ಒಂದು ಸರ್ತಿ ಸೂಕ್ಷ್ಮವಾಗಿ ಎಲ್ಲ ಕಡೆ ಎಲ್ಲರ ಕಡೆ ನೋಡ್ತಾರೆ ನಮ್ಮ ಶಿವಾಜಿ. ಫುಲ್ ಮೌನ ರೀ. ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತಿರ್ತಕ್ಕಂತಹ ತ್ರಯಂಬಕ ಪಂತ್ರ ಕಡೆ ನಮ್ಮ ಶಿವಾಜಿ ಮಹಾರಾಜರ ದೃಷ್ಟಿ ಹರಿತದ, ಆ ಕಡೆ ಅವ್ರ ನೋಟ ಅಲ್ಲಿ ಹೋಗ್ತದೆ. ಇದನ್ನು ಅರ್ಥ ಮಾಡಿಕೊಂಡ ತ್ರಯಂಬಕ ಪಂತರು ಓಡೋಡಿ ನಮ್ಮ ಶಿವಾಜಿ ಮಹಾರಾಜರ ಹಂತಕ್ಕೆ ಬರ್ತಾರೆ. ಬಂದು ಏನು ಅಪ್ಪಣೆ ಆಗಲಿ ಪ್ರಭುಗಳೇ ಅನ್ನೋ ಒಂದು ಭಾವದಲ್ಲಿ ಬಂದು ಅವ್ರ ಮುಂದೆ ನಮ್ಮ ಶಿವಾಜಿ ಮಹಾರಾಜರ ಮುಂದೆ ಬಂದು ತ್ರಯಂಬಕ ಪಂತರು ನಿಂದಿರ್ತಾರೆ. ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ, ತ್ರಯಂಬಕ ಪಂತ್ರೆ, ಪನಾಳಗಡದ ಕೋಟೆಯ ಸಂಪೂರ್ಣ ಜವಾಬ್ದಾರಿಯನ್ನು ನಿಮ್ಮ ಮೇಲೆ ಹೊರಿಸಿ ಹೊಂಟೀನಿ. ಪನಾಳಗಡದ ಕೋಟೆಯ ಮೇಲೆ ಹಾರಾಡ್ತಕ್ಕಂತಹ ಸ್ವರಾಜ್ಯದ ಧ್ವಜ ಕೆಳಗೆ ಇಳಿಲಾರ್ದಂಗೆ ನೋಡ್ಕೋರಿ ಅಂತ ಹೇಳಿ ಪಲ್ಲಕ್ಕಿಯೊಳಗಡೆ ಹೋಗಿ ನಮ್ಮ ಶಿವಾಜಿ ಮಹಾರಾಜರು ಕೂಡ್ತಾರೆ. ಕೂತು ಹೊರಡಲಿಕ್ಕೆ ಆಜ್ಞೆನ ಹೊರಡಿಸ್ತಾರೆ. ಮಾವಳಿಯ ಸೈನಿಕರು ಪಲ್ಲಕ್ಕಿಯನ್ನು ಹೊತ್ಕೊಂಡು ಹೊರಡ್ತಾರೆ. ರಾತ್ರಿ 10 ಗಂಟೆಯ ಸಮಯ. ನಿಶಬ್ದವಾಗಿ ನಮ್ಮ ಶಿವಾಜಿ ಮಹಾರಾಜರು, ಸರ್ದಾರರು ಮತ್ತು ಆ ಮಾವಳಿಯ ಸೈನಿಕರು ಯಾವುದು ಈ ಪನಾಳಗಡದ ಕೋಟೆಯ ಬಾಗಿಲನ್ನು ತೆಗೆದು ಹೊರಗಡೆ ಬರ್ತಾರೆ.
ಆಷಾಢದ ಮಳಿ, ಗುಡ್ಲು, ಗುಡುಗ, ಸಿಡ್ಲ ದೋ ಅಂತ ಸುರಿತಿರ್ತದೆ. ಎಲ್ಲರೂ ಆ ಜಗದಂಬೆಯನ್ನು ನೆನೆಸ್ಕೊಂಡು ಸಣ್ಣ ಅಂದರೆ ಸಾವಕಾಶವಾಗಿ ಹೆಜ್ಜೆ ಇಟ್ಕೊಂಡು ಬೆಟ್ಟನ ಇಳಿಲಿಕ್ಕೆ ಶುರು ಮಾಡ್ತಾರೆ. ಮುಂದೇನಾಗ್ತದ? ಶಿವಾಜಿ ಮಹಾರಾಜರು ತಪ್ಸ್ಕೊಂಡು ಹೋಗ್ತಾರ ವಿಶಾಲ್ಗಡಕ್ಕೆ? ಈ ಸಿದ್ದಿ ಜೌಹರ್ನ ಪರಿಸ್ಥಿತಿ ಏನಾಗ್ತದ? ಆಮೇಲೆ ಅವ ಶಾಹಿಸ್ತೆ ಖಾನ ಪುಣೆದೊಳಗಡೆ ಬಂದು ಕೂತಾನಲ್ರಿ. ಹೇಳಿರ್ತಾರಲ್ಲ ನಮ್ಮ ಶಿವಾಜಿ ಮಹಾರಾಜರು, ಸ್ವರಾಜ್ಯದ ಒಳಗಡೆ ಬಂದು ಏನು ತಮ್ಮ ಅಟ್ಟಹಾಸ ಮೆರ್ಲಿಕತ್ತಾರಲ್ಲ ಈ ಸಿದ್ದಿ ಜವಾರ ಮತ್ತು ಶಹಿಸ್ತೆ ಖಾನಗ ನಾನು ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿರ್ತಾರಲ್ರಿ. ಸಿಂಹ ಹೊರಗಡೆ ಬಂದಾಯಿತು, ಇನ್ನದ ಮುಂದೆ ಆಟ. ಈ ಸಿದ್ದಿ ಜವಾರನ ಪರಿಸ್ಥಿತಿ ಏನು, ಶಹಿಸ್ತೆ ಖಾನನ ಪರಿಸ್ಥಿತಿ ಏನು, ಮತ್ತು ನಮ್ಮ ಶಿವಾಜಿ ಮಹಾರಾಜರಿಗೆ ಆಪ್ಷನ್ ಅಂದರೆ ಇನ್ the sense ತಪ್ಸ್ಕೊಂಡು ಹೋಗ್ತಾರ, ಮುಂದೆ ಏನಾಗ್ತದ? ಆಮೇಲೆ ಒಂದು ಹೇಳ್ತೀನಿ ನಿಮ್ಗೆ ಏನು ಅಂತಂದರೆ, ಈ ಸಿದ್ದಿ ಜವಾರನ ನಾನು ಹೇಳಿದೆ ಮಹಾನ್ ಪರಾಕ್ರಮಿ, ಯುದ್ಧ ತಂತ್ರದಲ್ಲಿ ಮಹಾನ್ ನಿಪುಣ, ಮತ್ತು ಅಷ್ಟೊಂದು ಬಿಜಾಪುರ ಸುಲ್ತಾನ್ಗೆ ನಿಷ್ಠೆ, ಭಾಳ ನಿಷ್ಠಾವಂತನಾಗಿ ಇದ್ದಂತಹ ಈ ದಂಡನಾಯಕ. ಈ ದಂಡನಾಯಕನ ಸಾವು ಏನದಲ್ರಿ, ಭಾಳ ಅಸಹ್ಯವಾದಂತಹ ಒಂದು ಸಾವು ಇವನಿಗೆ. ನಮ್ಮ ಶಿವಾಜಿ ಮಹಾರಾಜರಿಂದಲ್ಲ, ಸ್ವತಃ ಬಿಜಾಪುರ ಸುಲ್ತಾನ್ನಿಂದನೇ ಈ ಪರಾಕ್ರಮಿಯ ಸಾವಾಗ್ತದೆ. ಅದು ಏನು ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗಡೆ ಬರ್ತದೆ, ನಾನು ನಿಮ್ಗೆ ಹೇಳ್ತೀನಿ. ಸೊ ಅದು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟ ಆದರೆ ಒಂದಿಷ್ಟು ಎಪಿಸೋಡ್ಸ್ಗಳನ್ನ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ 50ನೇ ಎಪಿಸೋಡ್ ಇದು, ಖುಷಿ ಆಗ್ತದೆ. ಸೊ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ ಸರ್. ಅಲ್ಲಿ ತನಕ ಎಲ್ಲ ದಣಗಳಿಗೆ ನಮಸ್ಕಾರ.